ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂತಹ ಒಂದು ವಿಚಾರ ಅಂದ್ರೆ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ಯಾವ ರೀತಿಯಲ್ಲಿ ಲೋನ್ ಕೊಡ್ತಾ ಕೊಡಲಾಗ್ತಾ ಇದೆ, ಎಷ್ಟರ ಬಡ್ಡಿಗೆ ಕೊಡಲಾಗ್ತಾ ಇದೆ, ಜನರನ್ನ ಯಾವ ರೀತಿಯಲ್ಲಿ ವಂಚನೆ ಮಾಡಲಾಗ್ತಾ ಇದೆ, ಇವೆಲ್ಲವನ್ನ ಸೌಜನ್ಯ ಪರ ಹೋರಾಟಗಾರರು ನಿರಂತರವಾಗಿ ಹೇಳ್ತಾ ಎಚ್ಚರಿಸ್ತಾ ಇದ್ರು. ಆದ್ರೆ ಇದ್ಯಾವುದು ಸುದ್ದಿ ಆಗ್ಲೇ ಇಲ್ಲ, ಯಾರ ಮಾತಿಗೂ ಕಿಮ್ಮತ್ತು ಬೆಲೆಯನ್ನು ಕೊಡ್ಲಿಲ್ಲ. ಆದ್ರೆ ಇವತ್ತು ಈ ಒಂದು ವಿಚಾರ ಸುದ್ದಿ ಆಗ್ಬೇಕು ಅಂದ್ರೆ ಈ ಒಂದು ವಿಚಾರ ಮಾತಾಡಿದ್ದು ಇವತ್ತು ಅಧಿಕಾರದಲ್ಲಿರುವಂತಹ ಓರ್ವ ಶಾಸಕ. ಸೊ ಆ ಒಂದು ಶಾಸಕರು ಮಾತಾಡಿದ ಕಾರಣಕ್ಕೆ ಇವತ್ತು ರಾಷ್ಟ್ರೀಯ ಮಾಧ್ಯಮಗಳು ಧರ್ಮಸ್ಥಳದಲ್ಲಿ ನಲವತ್ತು ಪರ್ಸೆಂಟ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಕಂಟೆಂಟ್ ಅನ್ನು ಇಟ್ಟುಕೊಂಡು ದೊಡ್ಡ ಮಟ್ಟದಲ್ಲಿ ಟಿ ಆರ್ ಪಿ ಹೆಚ್ಚಿಸ್ತಾ ಇದ್ದಾರೆ.
ನರೇಂದ್ರ ಸ್ವಾಮಿ ಅವರು ಇವತ್ತೊಂದು ಸ್ಫೋಟಕ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ನರೇಂದ್ರ ಸ್ವಾಮಿ ಅವರ ಮಾತಿದು. ನೋಡಿ ಸ್ವಾಮಿ, ಅನೇಕ ರೈತರು ಈ ಧರ್ಮಸ್ಥಳ ಸಂಘದ ಒಂದು ಕಾರಣದಿಂದಾಗಿ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಕ್ಕೆ ಇಳಿದುಬಿಟ್ಟಿದ್ದಾರೆ ಅಂತ ಹೇಳಿ ನರೇಂದ್ರ ಸ್ವಾಮಿ ಮಾತಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲೇ, ನಮ್ಮ ಕ್ಷೇತ್ರದ ಬಳಿಯಲ್ಲಿಯೇ ಸುಮಾರು ಐನೂರಕ್ಕಿಂತ ಹೆಚ್ಚಿನ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಸಿದ್ಧರಾಗ್ಬಿಟ್ಟಿದ್ದಾರೆ. ಇದಕ್ಕೆ ಕಾರಣವೇ ಧರ್ಮಸ್ಥಳ ಸಂಘ ಅಂತ ಹೇಳಿ ನರೇಂದ್ರ ಸ್ವಾಮಿಯವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಹೆಸರಿಗೆ ಧರ್ಮದ ಸ್ಥಳ, ಧರ್ಮಸ್ಥಳ ಸಂಘ ಅಂತೆಲ್ಲ ಮಾತಾಡ್ತಾರೆ ಸ್ವಾಮಿ, ಇಲ್ಲಿ ಧರ್ಮದ ಕೆಲಸ ಆಗಬೇಡವೆ ಅಂಥದ್ದು ಆಗ್ತಾ ಇಲ್ಲ ಅಂತ ಹೇಳಿ ನರೇಂದ್ರ ಸ್ವಾಮಿಯವರು ಮಾತಾಡ್ತಾ ಇದ್ದಾರೆ. ಬಡವರಿಗೆ ಸಾಲ ಕೊಟ್ಟು ನಲವತ್ತು ಪರ್ಸೆಂಟ್ ಬಡ್ಡಿಯನ್ನು ಇವರು ವಸೂಲಿ ಮಾಡ್ತಾ ಇದ್ದಾರೆ. ಬಡವರಿಗೆ ಸಾಲ ಅಂತ ಕೊಡೋದು, ನಲವತ್ತು ಪರ್ಸೆಂಟ್ ಬಡ್ಡಿನ ವಸೂಲಿ ಮಾಡೋದು, ಇಂಥ ಕೆಲಸ ಮಾಡ್ತಾ ಇದ್ದಾರೆ ಸ್ವಾಮಿ ಅಂತ ಹೇಳಿ ಒಂದು ಕಡೆ ನರೇಂದ್ರ ಸ್ವಾಮಿಯವರು ಮಾತಾಡಿದ್ದಾರೆ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಿಕ್ಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಎರಡು ವರ್ಷ ಅಷ್ಟು ಇಷ್ಟು ಲೆಕ್ಕ ಹಾಕಿ ನೋಡಿದ್ರು ಎರಡು ವರ್ಷಗಳಿಂದ ನಿರಂತರವಾಗಿ maheshshettythimarodi ಅವರು, girishmattannavar ಅವರು, jayantht ಟಿ ಅವರು, ಪ್ರಸನ್ನ ರವಿ ಅವರು, ಈ ರೀತಿ ಬಹುಮುಖ್ಯ ನಾಯಕರು, ಅಂದ್ರೆ ಸೌಜನ್ಯ ಪರ ಹೋರಾಟದಲ್ಲಿ ಭಾಗಿಯಾದಂತಹ ನಾಯಕರು ಧರ್ಮಸ್ಥಳದ ವಿಚಾರದಲ್ಲಿ ಕೆಲವೊಂದು ವಿಚಾರಗಳನ್ನ ಬಹಿರಂಗವಾಗಿ ಹೇಳ್ತಾ ಇದ್ರು. ಅಕ್ರಮ ಬಡ್ಡಿ ದಂಧೆ ವಿಚಾರದಲ್ಲಿ, ಭೂ ಕಬಳಿಕೆ ವಿಚಾರದಲ್ಲಿ ನಿರಂತರವಾಗಿ ಧ್ವನಿ ಎತ್ತಾ ಇದ್ರು. ಆದ್ರೆ ಇದು ಯಾವುದನ್ನು ಯಾವುದೇ ಮಾಧ್ಯಮಗಳು ಕ್ಯಾರೆ ಮಾಡಲಿಲ್ಲ, ಜನಗಳು ದೊಡ್ಡ ಮಟ್ಟಿಗೆ ತಗೊಳ್ಳಿಲ್ಲ. ಆದ್ರೆ ಇವತ್ತು ಏನು ರಾಜ್ಯ ಸರ್ಕಾರದ ಶಾಸಕರಾಗಿರುವಂತಹ ನರೇಂದ್ರ ಸ್ವಾ ನರೇಂದ್ರ ಸ್ವಾಮಿ ಅವರು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಅಕ್ರಮದ ಬಗ್ಗೆ ಒಂದು ವೇದಿಕೆಯಲ್ಲಿ ಮಾತಾಡ್ತಾರೆ. ಸೊ ಆ ಒಂದು ವಿಚಾರ ಇವತ್ತು ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅಂದ್ರೆ ಧರ್ಮಸ್ಥಳದಲ್ಲಿ ಬಡವರನ್ನ ಶೋಷಣೆ ಮಾಡಲಾಗ್ತಾ ಇದೆ, ಬಡವರ ಏಳಿಗೆಗಾಗಿ ಅಲ್ಲ, ಬದಲಾಗಿ ಬಡವರನ್ನ ಶೋಷಣೆ ಮಾಡಲಾಗ್ತಾ ಇದೆ ಅನ್ನುವಂತಹ ಒಂದು ಮಾತು ಸಾಮಾಜಿಕ ಜಾಲತಾಣ ಇವತ್ತು ಎತ್ತಿ ಹಿಡಿದಿದೆ. ಮಾತ್ರ ಅಲ್ಲ, ಮಾಧ್ಯಮಗಳಲ್ಲೂ ಸಖತ್ತಾಗಿ ಪ್ಲೇ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮೊದಲು ಟಿವಿ ಫೈವ್ ಅಲ್ಲಿ ಏನು ಬಂದಂತಹ ಒಂದು ವಿಡಿಯೋವನ್ನ ನಿಮ್ಮ ಮುಂದೆ ಹಾಕ್ತೀನಿ ನೋಡಿ.
ಬೇರೆ ಮಾಡಲ್ಲ. ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ?
ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಮ್ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ ದುಡ್ಡು ಸಿಕ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟೇ. ನೀನ್ ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೀನಿ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದೆ. ಈ ಪಿಡುಗನ್ನ ತಪ್ಪಿಸ್ಲಿಕ್ಕೋಸ್ಕರ ಒಂದು ಮನೆ ಬದುಕು ಉಳಿಬೇಕು ಅಂತಂದ್ರೆ ಒಂದು ತಾಯಿಗೆ ಜವಾಬ್ದಾರಿಯಾಗಿ ನಿಲ್ಲೋಣ ಅಂತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇರೋದು.
ಇದು ಟಿವಿ ಫೈವ್ ಚಾನೆಲ್ ಬಂದಂತಹ ಮಾಧ್ಯಮ ವರದಿ. ಟಿವಿ ಫೈವ್ ಚಾನೆಲ್ ಅನ್ನ ಇಲ್ಲಿ ಇಡೋಕೆ ಕಾರಣ ಏನಪ್ಪಾ ಅಂದ್ರೆ, ಒಂದಷ್ಟು ಸುದ್ದಿಗಳು ಸತ್ಯ ನೈಜಾವಸ್ಥೆಯಲ್ಲೇ ನಿಮ್ಮ ಮುಂದೆ ಪರದೆಯಲ್ಲಿ ಬರುತ್ತೆ. ಆ ಒಂದು ಕಾರಣಕ್ಕೆ ಆ ಒಂದು ಚಾನೆಲ್ನ ವಿಡಿಯೋವನ್ನ ಇಲ್ಲಿ ಹಾಕಿದ್ದೇನೆ. ಹಲವಾರು ವಿಚಾರಗಳು, ಹಲವಾರು ಇವತ್ತು ಸುವರ್ಣ ನ್ಯೂಸ್ ಸಮೇತ ಈ ಒಂದು ವಿಚಾರವನ್ನ ಪ್ರಸ್ತುತಪಡಿಸ್ತಾ ಇದೆ, ಏನು ಪ್ರಸಾರ ಮಾಡ್ತಾ ಇದೆ. ಅಂದ್ರೆ ಇಲ್ಲಿ ರಾಜಕಾರಣಿಗಳು ಮಾತಾಡಿದ್ರೆ ಎಲ್ಲವೂ ಫಲ ನೀಡುತ್ತೆ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ರು ಮಾತಾಡ್ತಾ ಇದ್ರು, ಸಾಮಾನ್ಯ ವ್ಯಕ್ತಿಗಳು, ನಾಯಕರು ಎಲ್ರು ಮಾತಾಡ್ತಾ ಇದ್ರು. ಆದ್ರೂ ಅದನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ಯಾರು ಪ್ರಸಾರ ಮಾಡದೇ ಇದ್ದಂತಹ ಒಂದು ವಾರ್ತೆ ಇವತ್ತು ಓರ್ವ ಶಾಸಕ ನರೇಂದ್ರ ಸ್ವಾಮಿ ಅನ್ನುವಂತಹ ಓರ್ವ ಶಾಸಕ ಒಂದು ಮಾತು ಹೇಳಿದ ಕಾರಣಕ್ಕೆ ಒಂದು ವಾರ ಎರಡು ವಾರ ಆಯ್ತು, ದೊಡ್ಡ ಮಟ್ಟದಲ್ಲಿ ಇದೊಂದು ವಾರ್ತೆಯಾಗಿ ಪ್ರಸಾರ ಆಗ್ತಾ ಇದೆ. ಅಂದ್ರೆ ಕಾರಣ, ನಾಯಕರುಗಳು, ರಾಜಕೀಯ ನಾಯಕರುಗಳು ಎಲ್ಲಿ ತಪ್ಪು ನಡೆಯುತ್ತೋ ಆ ಒಂದು ತಪ್ಪನ್ನ ಧ್ವನಿ ಎತ್ತಿ ಹೇಳಿದ್ರೆ ಮುಗಿಯುವಂತಹ ಕೇಸ್. ಯಾರು ಬಾಯಿ ಮುಚ್ಚಿ ಕುಳಿತುಕೊಳ್ತಾರೋ ಅಲ್ಲಿಯವರೆಗೆ ಇಂತಹ ಶೋಷಣೆ ನಿಲ್ಲೋದಿಲ್ಲ. ಇದು ಎಲ್ರು ಗಮನಿಸಬೇಕಾದಂತಹ ಒಂದು ವಿಚಾರ. ಸೊ ಸಂಘಗಳಲ್ಲಿ ಯಾರೆಲ್ಲ ದುಡ್ಡು ಕಟ್ತಾ ಇದ್ದೀರಾ, ಮೊದಲೇ ಎಚ್ಚರಿಸ್ತಾ ಇದ್ದೆವು, ಒಂದು ಲಕ್ಷ ನೀವು ಲೋನ್ ತಗೊಂಡಿದ್ರಿ, ಅದು ಎಷ್ಟು ಕಟ್ತೀರಾ ಅಂತ ನಿಮಗೆ ಗೊತ್ತೇ ಆಗಲ್ಲ. ಒಂದು ವಾರದಲ್ಲಿ ಐವತ್ತು, ನೂರು, ಇನ್ನೂರು ಅಂತ ಕಟ್ತಾನೆ ಹೋಗ್ತೀರಾ. ಎಲ್ಲಿಯವರೆಗೆ ಕಟ್ತೀರಾ ಅಂದ್ರೆ ಅವರು ಅಸಲು, ಬಡ್ಡಿ, ಬಡ್ಡಿ, ಚಕ್ರ ಬಡ್ಡಿ, ಯಾವುದೆಲ್ಲ ಬಡ್ಡಿ ಇದೆ ಎಲ್ಲ ಬಡ್ಡಿ ತಗೊಂಡ್ರು ನಿಮ್ಮನ್ನ ಮುಗಿಸದೆ ಅವರು ಬಿಡೋದಿಲ್ಲ, ಅಲ್ಲಿಯವರೆಗೆ ತಗೋತಾರೆ. ಕಟ್ಟಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೋ, ಕಟ್ಟಕ್ಕಾಗಿಲ್ಲ ಅಂತ ಅಂತಹ ಒಂದು ಬೆದರಿಕೆಗಳನ್ನ ಹಾಕ್ತಾರೆ. ಇವೆಲ್ಲವೂ ಸಾಮಾಜಿಕ ಜಾಲತಾಣಗಳಲ್ಲಿ ಸೌಜನ್ಯ ಪರ ಹೋರಾಟಗಳು ನಿರಂತರವಾಗಿ ಪ್ರಸಾರ ಮಾಡ್ತಾ ಇದ್ದಂತಹ ಒಂದು ವಿಚಾರ. ಆದ್ರೆ ಇದ್ಯಾವುದನ್ನೇ ಕ್ಯಾರೆ ಅನ್ನೋದ ಜನಗಳು ಇವತ್ತು ಮಾಧ್ಯಮಗಳು ಎಚ್ಚೆತ್ತುಕೊಂಡಿದ್ದಾರೆ ಅಷ್ಟೇ ಹೇಳಲಿಕ್ಕಿರೋದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.